ಗುರುಗಳ ಪರೀಕ್ಷೆ ಹೇಗಿರುತ್ತೆ ಅಂತ ಒಂದು ದೃಷ್ಟಾಂತವನ್ನು ಹೇಳಿದೆ. ಸುಮ್ಮನೆ ಒಬ್ಬ ವ್ಯಕ್ತಿಯನ್ನ ಶಿಷ್ಯನನ್ನಾಗಿ ಗುರುಗಳು ಸ್ವೀಕಾರ ಮಾಡುವುದಿಲ್ಲ. ಸ್ವೀಕಾರ ಮಾಡಿದ್ದಾರಂತಂದ್ರೆ ಅನೇಕ ವಿಧವಾದಂತಹ ಪರೀಕ್ಷೆಯನ್ನ ಶಿಷ್ಯನಿಗೆ ಗೊತ್ತಿಲ್ಲದೆ ಇರುವ ರೀತಿಯಲ್ಲಿಯೇ ಮಾಡಿ ಇವನು ನನ್ನ ಶಿಷ್ಯನಾಗಲಿಕ್ಕೆ ಯೋಗ್ಯ ಅಂತೇಳಿ ಸ್ವೀಕಾರ ಮಾಡಿ ಅವನನ್ನು ಉದ್ಧಾರ ಮಾಡ್ತಾರೆ. ಅದೇ ರೀತಿಯಾಗಿ ಈ ದೈವಜ್ಞ ಬ್ರಾಹ್ಮಣ ಸಮುದಾಯದವರನ್ನು ಕೂಡ ಅನೇಕ ವಿಧದಿಂದ ಪರೀಕ್ಷೆಯನ್ನು ಮಾಡಿ ವಾದಿರಾಜ ಗುರು ಸಾರ್ವಭೌಮರು ಅಂದು ಶಿಷ್ಯರನ್ನಾಗಿ ಸ್ವೀಕಾರ ಮಾಡಿ ವೈಷ್ಣವ ದೀಕ್ಷೆಯನ್ನು ಕೊಟ್ಟು ಮುದ್ರಾಧಾರಣೆಯನ್ನು ಮಾಡಿ ವೈಷ್ಣವ ದೀಕ್ಷೆಯನ್ನು ಕೊಟ್ಟು ನಿಮ್ಮನ್ನೆಲ್ಲ ಉದ್ಧಾರ ಮಾಡಿದ್ದಾರೆ. ಹಾಗಾಗಿ ನಿಮ್ಮನ್ನು ಉದ್ಧಾರ ಮಾಡಿದ್ದು ಬೇರೆ ಯಾರೂ ಯಾವ ಗುರುಗಳು ಅಲ್ಲ, ಸತ್ಯಲೋಕದ ಅಧಿಪತಿಗಳಾಗಲಿಕ್ಕಿರುವವರು, ಆ ಮುಂದಿನ ಸೃಷ್ಟಿಯಲ್ಲಿ ವಾಯು ಪದವಿಗೆ ವಾಯುದೇವರ ಸ್ಥಾನಕ್ಕೆ ಹೋಗುವವರು, ಅಂತಹ ಆ ವಾದಿರಾಜ ಗುರು ಸಾರ್ವಭೌಮರೇ ನಿಮ್ಮನ್ನೆಲ್ಲ ಪರೀಕ್ಷಿಸಿ. ಹೇಗೆ ಪರೀಕ್ಷಿಸಿ ಅಂತ ಹೇಳಿದರೆ, ನೀವೆಲ್ಲ ಸ್ವರ್ಣಕಾರರು. ಸ್ವರ್ಣಕಾರರು ಸ್ವರ್ಣವನ್ನು ಚಿನ್ನವನ್ನು ಹೇಗೆ ಪರೀಕ್ಷೆ ಮಾಡ್ತೀರಿ? ನೀವು ಪುಟಕ್ಕಿಟ್ಟ ಚಿನ್ನ ಅಂತ ನೀವು ಬೆಂಕಿಗೆ ಹಾಕಿದರೆ ಮಾತ್ರ ಆ ಚಿನ್ನದ ಪರಿಶುದ್ಧತೆ ಗೊತ್ತಾಗೋದು. ಹಾಗೆ ಈ ಸ್ವರ್ಣಕಾರರನ್ನು ಕೂಡ ಎಲ್ಲ ವಿಧವಾದಂತಹ ಪರೀಕ್ಷಿಸಿ, ಇದು ಪುಟಕ್ಕಿಟ್ಟ ಚಿನ್ನ, ಇದು ಪರಿಶುದ್ಧವಾದಂತಹ ವ್ಯಕ್ತಿತ್ವ, ಇವರು ವೈಷ್ಣವರಾಗಲಿಕ್ಕೆ ಯೋಗ್ಯರು ಅಂತ ಹೇಳಿ ತಿಳಿದೇ ಒಂದು ಹಯಗ್ರೀವ ದೇವರ ವಿಗ್ರಹವನ್ನು ನೆಪವನ್ನಾಗಿ ಇಟ್ಟುಕೊಂಡು, ಈಗ ಹಯಗ್ರೀವ ದೇವರ ಅವತಾರ ಆಗಲಿಕ್ಕೆ ವಾದಿರಾಜರಿಗೆ ಅನುಗ್ರಹ ಮಾಡಬೇಕು. ಹಯಗ್ರೀವ ದೇವರು ವಾದಿರಾಜರು ಉಪಾಸ್ಯ ಮೂರ್ತಿ, ಅಂತರಂಗದಲ್ಲಿ ಉಪಾಸನೆ ಮಾಡ್ತಾ ಇದ್ರು. ಅಂತಹ ವಾದಿರಾಜರಿಗೆ ಹಯಗ್ರೀವ ದೇವರು ಒಂದು ಅನುಗ್ರಹ ಮಾಡಬೇಕು, ಅವತಾರ ಮಾಡಬೇಕು ಅಂತ ಅಂದುಕೊಂಡ್ರು. ಕಲಿಯುಗದಲ್ಲಿ ಭಗವಂತನಿಗೆ ಅವತಾರ ಮಾಡಲಿಕ್ಕೆ ಇಲ್ಲ, ಅದಕ್ಕೋಸ್ಕರ ಮೂರ್ತಿಯ ರೂಪದಲ್ಲಿ ಅವತಾರ ಮಾಡಬೇಕು ಅಂತ ಭಗವಂತ ಸಂಕಲ್ಪನೆ ಮಾಡಿದ. ಇದಕ್ಕೆ ಅರ್ಚಾವತಾರ ಅಂತ ಹೇಳ್ತಾರೆ. ಮೂರ್ತಿಯ ರೂಪದಲ್ಲೇ ಭಗವಂತ ಸಾಕ್ಷಾತ್ಕಾರಗೊಳ್ಳುವುದು, ಭಕ್ತನಿಗೆ ಪ್ರಕಟಗೊಳ್ಳುವುದು. ದೇವರಿಗೆ ಎಲ್ಲಿಯಾದರೂ ಪ್ರಕಟಗೊಳ್ಬೋದಿತ್ತು, ಇಲ್ಲೇ ಆಗಬೇಕು ಅಂತ ಹೇಳಿ ಏನಿರಲಿಲ್ಲ. ಆ ಹಯಗ್ರೀವ ದೇವರಿಗೂ ಒಂದು ನಿಮಿತ್ತ ಇತ್ತು, ಈ ಸಮುದಾಯವನ್ನು ಉದ್ಧಾರ ಮಾಡಬೇಕು, ದೈವಜ್ಞ ಬ್ರಾಹ್ಮಣರನ್ನು ಉದ್ಧಾರ ಮಾಡಬೇಕು ಅಂತ ಹೇಳಿ ಈ ಸಮುದಾಯದ ಮಧ್ಯದಲ್ಲಿಯೇ ಭಗವಂತ ಆ ಸ್ವರ್ಣಕಾರನ ಮನೆಯಲ್ಲಿ ಹಯಗ್ರೀವನಾಗಿ ಅವತಾರವನ್ನು ಮಾಡಿ ವಾದಿರಾಜರ ಜೊತೆಗೆ ಸೇರಿಕೊಂಡು ಎಲ್ಲ ಸಮುದಾಯವನ್ನು ಉದ್ಧಾರ ಮಾಡಿದ್ದಾರೆ. ಅದೆಲ್ಲವೂ ಕೂಡ ಹಯಗ್ರೀವ ದೇವರ ವಾದಿರಾಜರ ಸಂಕಲ್ಪ, ಭಗವಂತನ ಅನುಗ್ರಹ ಈ ಸಮುದಾಯಕ್ಕೆ ನಿರಂತರವಾಗಿ ಸಿಗಬೇಕು. ಹಯಗ್ರೀವನನ್ನೇ ಕುಲದೇವತೆಯನ್ನಾಗಿ ಉಪಾಸನೆ ಮಾಡಬೇಕು, ವಾದಿರಾಜ ಗುರು ಸಾರ್ವಭೌಮರನ್ನೇ ಕುಲಗುರುಗಳನ್ನಾಗಿ ಉಪಾಸನೆ ಮಾಡಬೇಕು ಹೇಳುವ ದೃಷ್ಟಿಯಿಂದ ಈ ದೈವಜ್ಞ ಬ್ರಾಹ್ಮಣ ಸಮುದಾಯಕ್ಕೆ ವಾದಿರಾಜರು ಮಾಡಿರುವಂತಹ ಒಂದು ದೊಡ್ಡ ಕಾರುಣ್ಯ.
ಭಗವಂತ ಹೇಗೆ ಕಾರುಣ್ಯ ತೋರಿಸ್ತಾನಂತಂದರೆ ಸಾಕ್ಷಾತ್ತಾಗಿ ಕಾರುಣ್ಯವನ್ನು ತೋರಿಸುವುದಿಲ್ಲ, ಗುರುಗಳನ್ನು ಕಳುಹಿಸಿಕೊಟ್ಟು ಅಂತಹ ಕಾರುಣ್ಯವನ್ನು ತೋರಿಸಿಕೊಡ್ತಾನೆ ಅಂತ ಹೇಳುವುದಕ್ಕೆ ನಾನು ಹಿಂದೆಯಲ್ಲಿ ಏನೆಲ್ಲ ಕಥೆಗಳನ್ನು ಹೇಳಿದ್ದೇನೆ, ಆ ಎಲ್ಲ ಕಥೆಗಳು ನಿಮಗೂ ಸಮನ್ವಯವಾಗ್ತದೆ. ನಿಮಗೂ ಕೂಡ ಭಗವಂತ ಹಯಗ್ರೀವ ದೇವರು ವಾದಿರಾಜರನ್ನು ಕಳುಹಿಸಿಕೊಟ್ಟು ನಿಮ್ಮನ್ನೆಲ್ಲ ಉದ್ಧಾರ ಮಾಡಲಿಕ್ಕೆ ಇಷ್ಟೆಲ್ಲ ಪ್ರಸಂಗವನ್ನು ಏರ್ಪಡಿಸಿದ್ದಾನೆ. ಹಾಗಾಗಿ ನೀವೆಲ್ಲರೂ ಕೂಡ ನಿರಂತರವಾಗಿ ವಾದಿರಾಜ ಗುರು ಸಾರ್ವಭೌಮರಿಗೆ, ಹಯಗ್ರೀವ ದೇವರಿಗೆ ಚಿರಋಣಿಗಳಾಗಿರಬೇಕು. ನಿಮ್ಮ ಜೀವನದ ಪ್ರತಿ ಕ್ಷಣ ಕ್ಷಣದಲ್ಲಿಯೂ ಕೂಡ ವಾದಿರಾಜರ, ಹಯಗ್ರೀವ ದೇವರ ಸ್ಮರಣೆಯನ್ನು ಮಾಡ್ತಾ ಇರಬೇಕು. ಇದೊಂದೇ ನೀವು ಅವರಿಗೆ ಸಲ್ಲಿಸುವಂತಹ ಈ ಒಂದು ಋಣ ಸಂದಾಯ. ಇದು ಮಾಡಿದಾಗ ಮಾತ್ರ ನಮ್ಮ ಬದುಕು ಸಾರ್ಥಕವಾಗ್ತದೆ, ಈ ಜನ್ಮ ಸಾರ್ಥಕವಾಗ್ತದೆ, ಈ ನಮ್ಮ ಹಿರಿಯರು ಕೊಟ್ಟಂತಹ ಎಲ್ಲ ಸಂಪತ್ತು ಸಾರ್ಥಕವಾಗ್ತದೆ, ಈ ಬದುಕು ಹಸನಾಗ್ತದೆ. ಈ ದೃಷ್ಟಿಯಲ್ಲಿ ನಮ್ಮ ಬದುಕು ಸಾಗಲಿ ಅಂತ ಹೇಳಿ ಆಶಿಸಿ ಇವತ್ತಿನ ದಿವಸ ಎಲ್ಲ ದೇವಜ್ಞ ಬ್ರಾಹ್ಮಣ ಸಮುದಾಯದವರು ಗುರುವಂದನ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ಈ ಒಂದು ಪೂರ್ಣಪ್ರಜ್ಞಾ ವಿದ್ಯಾಪೀಠದ ಈ ಒಂದು ಅಂಗಳದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಕಳೆದ ವರ್ಷ ಈ ಕಾರ್ಯಕ್ರಮ ಆರಂಭಗೊಂಡಿತ್ತು. ಇದು ಬಹಳ ವರ್ಷಗಳಿಂದ ಆಗಬೇಕು ಆಗಬೇಕು ಅಂತ ಸಂಕಲ್ಪ ಇತ್ತು. ಕಳೆದ ವರ್ಷ ಅದಕ್ಕೊಂದು ಒಳ್ಳೆಯ ಮುಹೂರ್ತ ಆಯಿತು. ಅದು ಒಂದು ಹೆಜ್ಜೆ ಆದರೆ ಈ ವರ್ಷದ ಎರಡನೇ ಹೆಜ್ಜೆ, ಅದು ಎರಡನೇ ಹೆಜ್ಜೆ ಸ್ವಲ್ಪ ದೊಡ್ಡ ಹೆಜ್ಜೆಯೇ ಆಗಿದೆ. ನಮ್ಮ ಸಮಾಜದ ಅನೇಕ ಮಂದಿ ಇವತ್ತಿಲ್ಲಿ ಸೇರಿದ್ದಾರೆ, ಇನ್ನೂ ಅನೇಕ ಮಂದಿ ಸೇರುವವರು ಇದ್ದಾರೆ, ಸೇರಬೇಕಾದರೂ ಬಹಳ ಮಂದಿ ಇದ್ದಾರೆ. ಮುಂದಿನ ದಿವಸಗಳಲ್ಲಿ ಇನ್ನೂ ಅನೇಕರು ಸೇರುವಂತಾಗಲಿ, ಎಲ್ಲರಿಗೂ ಕೂಡ ವಾದಿರಾಜರ ಹಯಗ್ರೀವ ದೇವರ ವಿಶೇಷ ಅನುಗ್ರಹ ಆಗಲಿ. ಇವತ್ತಿನ ದಿವಸ ಈ ಒಂದು ಪೂರ್ಣಪ್ರಜ್ಞಾ ವಿದ್ಯಾಪೀಠದಲ್ಲಿ ನಮಗೆ ಈ ಒಂದು ಕಾರ್ಯಕ್ರಮವನ್ನು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ನಮ್ಮ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರು. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಹೃತ್ಪೂರ್ವಕವಾಗಿ ನಾವು ಅವರನ್ನು ನಮಿಸ್ತಾ ಇದ್ದೇವೆ. ಜೊತೆಯಲ್ಲಿ ಈ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿರುವಂತಹ ಎಲ್ಲ ದೇವಜ್ಞ ಬ್ರಾಹ್ಮಣ ಸಮುದಾಯದ ಮುಖಂಡರಿಗೆ ಭಗವಂತನ, ಹಯಗ್ರೀವ ದೇವರ, ವಾದಿರಾಜರ, ಭೂತರಾಜರ ಪೂರ್ಣ ಅನುಗ್ರಹ ನಿರಂತರವಾಗಿ ಇರಲಿ, ಇಂತಹ ಕಾರ್ಯಕ್ರಮಗಳು ಮೇಲಿಂದ ಮೇಲೆ ನಿರಂತರವಾಗಿ ನೆರವೇರಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎರಡು ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಶ್ರೀಕೃಷ್ಣಾರ್ಪಣಮಸ್ತು.